ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ನೀವೇನಾದರೂ ಫೇಸ್ಬುಕ್ ಪೇಜನ್ನು ಡಿಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗೆ ಯಾವ ರೀತಿ ಡಿಲೀಟ್ ಮಾಡಬೇಕು, ಪರ್ಮನೆಂಟ್ ಡಿಲೀಟ್ ಮಾಡಬೇಕಾ ಅಥವಾ ಟೆಂಪ್ರರಿ ಡಿಲೀಟ್ ಮಾಡಬೇಕಾ ಅಂತ ಕೂಡ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ವಿಡಿಯೋನ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ನಾವು ಡೈರೆಕ್ಟ್ ಆಗಿ ನಮ್ಮ ಒಂದು ಸ್ಕ್ರೀನ್ ರೆಕಾರ್ಡ್ ಮೇಲೆ ಹೋಗೋಣ. ನೋಡಿ ಸ್ನೇಹಿತರೆ, ಈಗ ನಾನು ಒಂದು ನನ್ನ ಸ್ಕ್ರೀನ್ ರೆಕಾರ್ಡ್ ಮೇಲೆ ಇದ್ದೇನೆ. ಸೊ ಮೊದಲಿಗೆ ನೀವು ಫೇಸ್ಬುಕ್ ಅನ್ನ ಓಪನ್ ಮಾಡಬೇಕು. ಸೊ ಈ ತರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವು ಯಾವ ಒಂದು ಫೇಸ್ಬುಕ್ ಪೇಜ್ ಅನ್ನ ಡಿಲೀಟ್ ಮಾಡ್ಕೋಬೇಕು, ಸೊ ಅದನ್ನ ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಬಂದು ಇಲ್ಲಿ ಒಂದು ಎರೋ ಮಾರ್ಕ್ ಕಾಣಿಸುತ್ತೆ. ಇಲ್ಲಿ ನೀವು ನೀವು ಯಾವ್ದು ಡಿಲೀಟ್ ಮಾಡ್ತೀನಿ ಅಂತ ಅನ್ಕೊಂಡಿರ್ತೀರಲ್ಲ, ಆ ಒಂದು ಪೇಜಸ್ ನ ಇಲ್ಲಿ ನೀವು ಓಪನ್ ಮಾಡಿ ಇಟ್ಕೋಬೇಕಾಗ್ತದೆ. ಸೊ ಇದನ್ನ ಈಗ ಓಪನ್ ಮಾಡಿದ ತಕ್ಷಣ ಈ ತರ ಬರ್ತದೆ. ಸೊ ಇಲ್ಲಿ ಮತ್ತೆ ನಾವು ಈ ಸೈಡ್ ಅಲ್ಲಿ ಇರುವಂತ ಒಂದು ತ್ರೀ ಡಾಟ್ ಡಾಟ್ ಲೈನ್ ಕಾಣಿಸುತ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಓಪನ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಸೆಟ್ಟಿಂಗ್ ಅಂಡ್ ಪ್ರೈವಸಿ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಪುನಃ ಇಲ್ಲಿ ಸೆಟ್ಟಿಂಗ್ ಅಂತ ಇರುತ್ತೆ, ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ಲಿಕ್ ಮಾಡಿ ಆದ ನಂತರ ನೀವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಬೇಕಾಗ್ತದೆ. ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿ, ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿ ಆದ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಸ್ಕ್ರೋಲ್ ಡೌನ್ ಮಾಡಿ ಆದ ನಂತರ ಆಕ್ಸೆಸ್ ಅಂಡ್ ಕಂಟ್ರೋಲ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ತೋರಿಸುತ್ತೆ. ಸೊ ಇದರಲ್ಲಿ ಮೂರು ಆಪ್ಷನ್ ತೋರಿಸ್ತಾ ಇದೆ. ಒಂದು ಡಿಆಕ್ಟಿವೇಟೆಡ್ ಪೇಜ್, ಮತ್ತೆ ಅನ್ಪಬ್ಲಿಷ್ಡ್ ಪೇಜ್, ಮತ್ತೆ ಡಿಲೀಟ್ ಪೇಜ್ ಅಂತ ಕಾಣಿಸ್ತಾ ಇದೆ. ಸೊ ಇದ್ರ ಮೇಲೆ ನೀವು ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನೀವು ಪರ್ಮನೆಂಟ್ ಡಿಲೀಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಇದ್ರ ಮೂರನೇ ಆಪ್ಷನ್ ನ ಕ್ಲಿಕ್ ಮಾಡಿ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟಾದ್ಮೇಲೆ ಇಲ್ಲಿ ಒಂದಿಷ್ಟು ಆಪ್ಷನ್ಸ್ ಕೇಳುತ್ತೆ, are you sure ಅಂತ ಹೇಳ್ಬಿಟ್ಟು ನೀವು ಯಾವ ಕಾರಣಕ್ಕೆ ನೀವು ಫೇಸ್ಬುಕ್ ಪೇಜ್ ಅನ್ನ ನೀವು ಡಿಲೀಟ್ ಮಾಡ್ತಾ ಇದ್ದೀರಲ್ಲ, ಸೊ ಅದ ಒಂದು ರೀಸನ್ ನ ಇಲ್ಲಿ ಕೊಟ್ಬಿಟ್ಟು ಕಂಟಿನ್ಯೂ ಕೊಡ್ಬೇಕಾಗ್ತದೆ. ನಾನು ಮೊದಲಿಗೆ ಫಸ್ಟ್ ಆಪ್ಷನ್ ನ ಕ್ಲಿಕ್ ಮಾಡ್ತೀನಿ. I spend too much the face time on Facebook ಅಂತ ಹೇಳಿದಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿ ಆದ ನಂತರ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟಾದ್ಮೇಲೆ ಮತ್ತೆ ಪುನಃ ಈಗ ಕೇಳಿಸುತ್ತೆ, ಹಾಗೆ ಮತ್ತೆ ಕಂಟಿನ್ಯೂ ಕೊಡಿ. ಇಲ್ಲಿ ನಿಮ್ಮ ಫೇಸ್ಬುಕ್ ಒಂದು ಪೇಜ್ ಪಾಸ್ವರ್ಡ್ ಅನ್ನ ಕೇಳಿಸುತ್ತೆ. ಸೊ ನೀವು ನೀವು ಕೂಡ ಇದನ್ನ ಪಾಸ್ವರ್ಡ್ ಅನ್ನ ಕೊಡಿ. ಹಾಗೆ ಪಾಸ್ವರ್ಡ್ ಅನ್ನ ಕೊಟ್ಟು ನಂತರ ನೀವು ಅದನ್ನ ಪೇಜ್ ನ ಪರ್ಮನೆಂಟ್ ಆಗಿ ಡಿಲೀಟ್ ಮಾಡುವಂಥದ್ದು. ಸೊ ಇದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ರೆ ನೀವು ಇಲ್ಲಿ ಕೇಳ್ತದೆ deleted twenty nine page and information ಅಂತ ಕೇಳಿ. ಅದು ಕ್ಲಿಕ್ ಮಾಡಿದ್ದು ಡಿಲೀಟ್ ಆದ ನಂತರ ಆಟೋಮೆಟಿಕ್ ಆಗಿ ತರ್ಟಿ ಡೇಸ್ ಅಲ್ಲಿ ಅದು ಡಿಲೀಟ್ ಆಗುವಂಥದ್ದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಆಗಿಬಿಡುತ್ತೆ. ಸೊ ಇದು ಈಗ ಅಕೌಂಟ್ ಡಿಲೀಟ್ ಆಗಿ ನಂದು ಮೇನ್ ಅಕೌಂಟ್ ಓಪನ್ ಆಗುತ್ತೆ ನೋಡಿ. ಸೊ ಈಗ ನಾನು ಮತ್ತೆ ಪುನಃ ತೋರಿಸ್ತಾ ಇದ್ದೀನಿ. ಈಗ ಇದು ಮೇನ್ ನನ್ನ ಪೇಜ್. ಸೊ ಹಾಗೆ ಇದು ನನ್ನ ಮೇನ್ ಅಕೌಂಟ್ ಅಲ್ಲ, ಇಲ್ಲಿ ಪೇಜಸ್ ಅಂತ ಹೇಳಿ ಕಾಣುತ್ತಲ್ಲ, ಸೊ ಇದರಲ್ಲಿ ಯಾವುದೇ ಪೇಜಸ್ ಇಲ್ಲ ಕೂಡ. ಇದು ಕೂಡ ರೀಸೆಂಟ್ ಆಗಿ ಓಪನ್ ಮಾಡಿರುವಂತದ್ದು ನಂದು Youtube ಚಾನಲ್ ಏನಿದೆಯಲ್ಲ, ಸೊ ಅದಕ್ಕೆ ಲಿಂಕ್ ಮಾಡಿರುವಂಥ ಪೇಜು ಇದು ಒಂದಿರೋದು. ಸೊ ಹಾಗೆ ನೀವು ಕೂಡ ಈ ತರ ಒಂದು ಫೇಸ್ಬುಕ್ ಪೇಜನ್ನು ಡಿಲೀಟ್ ಮಾಡ್ಬೇಕಂತ ಅನ್ಕೊಂಡ್ರೆ ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ಕೊಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡ್ತಿದ್ರೆ ಇದನ್ನ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ತಾ, ನೀವು ಇನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಟೆಕ್ ವಿಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದು ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.